ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿದ್ದು ವಿಡಿಯೋ ಅಂತ ಹೇಳಿದರೆ ನಾನು ಮೀನಿದು ಉಪ್ಪಿನಕಾಯಿ ಹಾಕ್ತಾ ಇದ್ದೇನೆ. ಅದರದ್ದು ವಿಡಿಯೋ, ಹೇಗೆ ಮೀನಿದು ಉಪ್ಪಿನಕಾಯಿ ಹಾಕೋದು ಅಂತೇಳಿ ಇವತ್ತಿನ ವಿಡಿಯೋ ನೋಡುವ. ನಾನು ಮಲ್ಪೆಗೆ ಹೋಗಿ ಸ್ವಲ್ಪ ಕಿಂಗ್ ಫಿಶ್ ಅಥವಾ ಅಂಜಲ್ ತಗೊಂಡು ಬಂದಿದ್ದೇನೆ. ಹಾಗೆ ಸ್ವಲ್ಪ ದೊಡ್ಡ ಅಂಜಲ್ ನೋಡುವಾಗ ನನ್ನ ಮಗಳು ಹೇಳಿದರು ಸ್ವಲ್ಪ ಪಿಕ್ಕಲ್ ಮಾಡಿ ಅಂತೇಳಿ, ಉಪ್ಪಿನಕಾಯಿ ಹಾಕಲಿಕ್ಕೆ ಹೇಳಿದರು. ಹಾಗೆ ನಾನು ಇದು ಈಗ ಕ್ಲೀನ್ ಮಾಡ್ತಾ ಇದ್ದೇನೆ ನೋಡಿ. ಪಿಲೆ ಮಾಡಿದ್ದೇನೆ. ಪಿಲೆ ಮಾಡುವ ವಿಡಿಯೋ ತೆಗಿಲಿಕ್ಕೆ ಮರ್ತೋಯಿತು. ಪಿಲೆ ಮಾಡಿದ ನಂತರ ಹೀಗೆ ಕಟ್ ಮಾಡ್ತಾ ಇದ್ದೇನೆ. ತುಂಬ ಸಣ್ಣ ಪೀಸ್ ಮಾಡೋದಿಲ್ಲ, ಒಂದು ಸಾಧಾರಣ ಸ್ವಲ್ಪ ದೊಡ್ಡ ಪೀಸೇ ಮಾಡ್ತಾ ಇದ್ದೇನೆ ನೋಡಿ, ನಿಮಗೆ ಇಲ್ಲಿ ಕಾಣ್ಬೋದು. ಹೀಗೆ ಚೆನ್ನಾಗಿ ಮುಳ್ಳು ಇರಬಾರ್ದು, ಕ್ಲೀನಾಗಿ ಪಿಲೆ ಮಾಡಿ ಈ ಮುಳ್ಳಿದ ಮೇಲಿನ ಭಾಗ ಮತ್ತು ಕೆಳಗಿನ ಭಾಗ ಮಾಂಸ ಮಾತ್ರ ತೆಗೊಳ್ಬೇಕು ನೋಡಿ. ಹೀಗೆ ಕ್ಲೀನ್ ಮಾಡಿದ್ರೆ ನಿಮಗೆ ಕಾಣ್ಬೋದು ನೋಡಿ.
ಫಿಶ್ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೇನೆ. ಇದಕ್ಕೆ ಏನೀಗ ನಾವು ಸ್ವಲ್ಪ ಫ್ರೈ ಮಾಡಲಿಕ್ಕಿಂತ ಮೊದಲು ಅದಕ್ಕೆ ಸ್ವಲ್ಪ ಮಸಾಲ ಮಿಕ್ಸ್ ಮಾಡಬೇಕು. ಆ ಮಸಾಲ ಮಿಕ್ಸ್ ಮಾಡುವ ಒಂದು ಅರ್ಧ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಒಂದು 2 ಸ್ಪೂನಷ್ಟು ಮೆಣಸಿನ ಹುಡಿ, ಮತ್ತು ಸ್ವಲ್ಪ ಉಪ್ಪು. ಈಗ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಇಡುವ.
ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾನೀಗ ಒಂದು ಗಂಟೆ ಹೊತ್ತು ನಾನು ಇದನ್ನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ನಾನೀಗ ಮೀನು ಫ್ರೈ ಮಾಡಲಿಕ್ಕೋಸ್ಕರ ಒಂದು ಪ್ಯಾನ್ ತೊಗೊಂಡಿದ್ದೇನೆ. ಅದಕ್ಕೆ ಅಗತ್ಯ ಇರುವಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಇದು ಮೀನು ಫ್ರೈ ಮಾಡಲಿಕ್ಕೆ ಬೇಕಾಗುವಷ್ಟು ನಾನು ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಕರಿ ಲೀಫ್ ಸ್ವಲ್ಪ ಹಾಕ್ತಾ ಇದ್ದೇನೆ ನಾನು. ನೋಡಿ, ಕರಿ ಲೀಫ್ ಒಳ್ಳೆ ಮಾಡಿ ಅದರದ್ದೊಂದು ಫ್ಲೇವರ್ ಒಳ್ಳೆಯದಿರುತ್ತೆ, ಅದಕ್ಕೋಸ್ಕರ. ಅದರ ನಂತರ ನಾವು ಮಸಾಲ ಮಿಕ್ಸ್ ಮಾಡಿಟ್ಟ ಮೀನನ್ನು ಎಷ್ಟು ಒಂದು ಸಾರಿ ಫ್ರೈ ಮಾಡಲಿಕ್ಕಾಗುತ್ತೆ ಅಷ್ಟನ್ನು ನಾನು ಫ್ರೈ ಮಾಡಲಿಕ್ಕೋಸ್ಕರ ಇದರಲ್ಲಿ ಹಾಕ್ತಾ ಇದ್ದೇನೆ. ಒಂದೇ ಸಾರಿ ಆಗೋದಿಲ್ಲ, ಅದಕ್ಕೋಸ್ಕರ 2-3 ಸಾರಿ ಮಾಡಬೇಕು. ಈಗ ಫಸ್ಟ್ ಟ್ರಿಪ್ಪಲ್ಲಿ ನಾನೀಗ ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಅದರ ನಂತರ ಒಂದು ಸ್ಪೂನ್ ತಗೊಂಡು ಅದನ್ನೆಲ್ಲ ಸ್ಪ್ರೆಡ್ ಮಾಡ್ತೇನೆ. ಒಳ್ಳೆ ಮಾಡಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಅದು, ಅದಕ್ಕೋಸ್ಕರ ಎಲ್ಲ ಎಣ್ಣೆಯಲ್ಲಿ ಮುಳುಗುವ ರೀತಿಯಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಈ ಫ್ರೈ ಮಾಡುವ ಮೀನು ಒಳ್ಳೆ ಮಾಡಿ ಫ್ರೈ ಆಗಬೇಕು. ಯಾಕೆಂತೇಳಿದರೆ ನಾವು ಇದು ಪಿಕ್ಕಲ್ ಹಾಕುವಾಗ ತುಂಬ ಟೈಮಿಗೆ ಇಡುವಂಥದ್ದು. ಅದರಿಂದ ನೋಡಿ ಈಗ ಮೀನು ಒಳ್ಳೆ ಫ್ರೈ ಆಗಿದೆ. ಈಗ ನಾನು ಇದನ್ನು ತೆಗೆದು ಸಪ್ರೇಟ್ ಇಡ್ತಾ ಇದ್ದೇನೆ. ನಿಮಗೆ ಇಲ್ಲಿ ಕಾಣ್ಬೋದು ನೋಡಿ, ಒಳ್ಳೆ ಡೀಪ್ ಫ್ರೈ ಆಗಿದೆ ಅದು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದನ್ನೆಲ್ಲ ತೆಗೆದು ಸಪ್ರೇಟ್ ಇಡ್ತಾ ಇದ್ದೇನೆ. ಇದೇ ರೀತಿ ನಾನು 2-3 ಸಾರಿ ಫ್ರೈ ಮಾಡ್ತಾ ಇದ್ದೇನೆ. ಪ್ರತಿ ಸಾರಿ ಕೂಡ ಕರಿ ಲೀಫ್ ಹಾಕ್ತಾ ಇದ್ದೇನೆ. ಕರಿ ಲೀಫ್ ಹಾಕುವಾಗ ಅದರದ್ದೊಂದು ಫ್ರೈ ಆಗಿ ಸಿಗುವ ಫ್ಲೇವರ್ ಒಂದು ಬೇರೆ ಇರುತ್ತೆ. ಅದಕ್ಕೋಸ್ಕರ ಅದೇ ರೀತಿ ನಾನು ಉಳಿದ ಮೀನನ್ನು ಕೂಡ ಫ್ರೈ ಮಾಡಿ ತೆಗಿತಾ ಇದ್ದೇನೆ. ಅದೇ ರೀತಿ ಕರಿ ಲೀಫ್ ಹೆಲ್ತ್ ವೈಸ್ ಕೂಡ ತುಂಬ ಒಳ್ಳೆಯದು. ಅದರಿಂದ ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲೇ ಎಷ್ಟು ಇರುತ್ತೆ, ಅದರಿಂದ ಅದಕ್ಕೇನು ನಮಗೆ ಕಷ್ಟಪಡಬೇಕಂತಿಲ್ಲ. ನೋಡಿ, ಈಗ ಎಲ್ಲ ನಾನು ಮೀನು ಫ್ರೈ ಮಾಡಿ ಇಟ್ಟಿದ್ದೇನೆ. ಈ ಫ್ರೈ ಮಾಡಿದ ಎಣ್ಣೆ ಸ್ವಲ್ಪ ಜಾಸ್ತಿ ಇದೆ, ನಮಗೆ ಪಿಕ್ಕಲ್ ಮಾಡುವಾಗ ಇಷ್ಟು ಎಣ್ಣೆ ಅಗತ್ಯ ಇಲ್ಲ. ಅದರಿಂದ ಸ್ವಲ್ಪ ನಾನು ಎಣ್ಣೆ ಸಪ್ರೇಟ್ ತೆಗೆದಿಡ್ತಾ ಇದ್ದೇನೆ. ನನಗೆ ಅಗತ್ಯ ಇರುವ ಸ್ವಲ್ಪ ಎಣ್ಣೆಯನ್ನು ನಾನೀಗ ಬಿಸಿ ಮಾಡ್ತಾ ಇದ್ದೇನೆ. ಅದಕ್ಕೆ 1 ಟೀ ಸ್ಪೂನು ಸಾಸಿವೆ, ಅದೇ ರೀತಿ 1 ಟೀ ಸ್ಪೂನು ಮೆಂತೆಯನ್ನು ಕೂಡ ನಾನು ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಅದಕ್ಕೆ ಈಗ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ತಾ ಇದ್ದೇನೆ. ಟೋಟಲ್ 1/4 kg ಬೆಳ್ಳುಳ್ಳಿ, 1/4 kg ಶುಂಠಿ ತಗೊಂಡಿದ್ದೇನೆ. ಅದರಲ್ಲಿ ಸ್ವಲ್ಪ ನಾನೀಗ ಕಟ್ ಮಾಡಿ ಹಾಕ್ತಾ ಇದ್ದೇನೆ, ಸ್ವಲ್ಪ ನಾನೀಗ ಪೇಸ್ಟ್ ಮಾಡಿ ಕೂಡ ಹಾಕ್ತಾ ಇದ್ದೇನೆ. ಅದಕ್ಕೆ ಟೋಟಲ್ 1/4 kg ತಗೊಂಡಿದ್ದೇನೆ. ಅದು ಒಳ್ಳೆ ಮಾಡಿ ಫ್ರೈ ಆಗಬೇಕು ನಮಗೆ. ನೋಡಿ, ಈಗ ಬೆಳ್ಳುಳ್ಳಿ ಶುಂಠಿ ಕಟ್ ಮಾಡಿದ್ದು ನಾನು ಹಾಕಿ ಆಗಿದೆ. ಅದೇ ರೀತಿ ಒಂದು 3 ಕಾಯಿ ಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ. ಅದರ ನಂತರ ನಾನೀಗ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿದು ಪೇಸ್ಟ್ ಕೂಡ ಹಾಕ್ತಾ ಇದ್ದೇನೆ. ಯಾಕೆಂದರೆ ನಮಗೆ ಸ್ವಲ್ಪ ಮಸಾಲ ಬೇಕು, ಅದಕ್ಕೋಸ್ಕರ ಬೆಳ್ಳುಳ್ಳಿ ಶುಂಠಿದು ಪೇಸ್ಟ್ ಕೂಡ ಹಾಕ್ತಾ ಇದ್ದೇನೆ ನಾನು. ಅದು ಒಳ್ಳೆ ಮಾಡಿ ಫ್ರೈ ಆಗಬೇಕು. ನಾನು ಮೊದಲೇ ಹೇಳಿದ ಥರ ಉಪ್ಪಿನಕಾಯಿ ಹಾಕುವಾಗ ಎಲ್ಲ ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲದಿದ್ದರೆ ಉಪ್ಪಿನಕಾಯಿ ಬೇಗ ಹಾಳಾಗುತ್ತೆ. ಅದಕ್ಕೋಸ್ಕರ ಇದು ಸ್ವಲ್ಪ ಹೊತ್ತು ಒಳ್ಳೆ ಮಾಡಿ ಫ್ರೈ ಮಾಡ್ತಾ ಇದ್ದೇನೆ. ಅದೇ ರೀತಿ ನಾನೀಗ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಮತ್ತು ನಿಮಗೆ ಅಗತ್ಯ ಇರುವ ಉಪ್ಪನ್ನು ಮತ್ತೆ ಲಾಸ್ಟಿಗೆ ಸೇರಿಸ್ಬೋದು ಬೇಕಾದರೆ. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ ಫ್ರೈ ಆಗಿದೆ. ಇದಕ್ಕೆ ನಾವು ಈಗ ಮಸಾಲ ಪೌಡರ್ ಒಂದು 4 ಟೇಬಲ್ ಸ್ಪೂನ್ ಮೆಣಸಿನ ಹುಡಿ, ಅದೇ ರೀತಿ ಒಂದು 1 ಟೇಬಲ್ ಸ್ಪೂನು ಅರಸಿನ ಹುಡಿ ಕೂಡ ನಾನು ಹಾಕ್ತಾ ಇದ್ದೇನೆ. ಇದನ್ನು ಒಳ್ಳೆ ಮಾಡಿ ಈ ಮಸಾಲೆದು ಸ್ಮೆಲ್ಲು ಹೋಗಬೇಕು, ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಸ್ಲೋ ಗ್ಯಾಸಲ್ಲೇ ಮಾಡಬೇಕು. ಯಾಕೆ ಅಂತ ಹೇಳಿದರೆ ಇದು ಬರ್ನ್ ಆಗಬಾರ್ದು. ಬರ್ನ್ ಆದರೆ ಅದರದ್ದು ಸ್ಮೆಲ್ ಬೇರೆ ಬರುತ್ತೆ. ಅದರಿಂದ ಸ್ಲೋ ಫೈರ್ ಇಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಮಸಾಲೆದೆಲ್ಲ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ, ಫ್ರೈ ಆಗಿದೆ ಒಳ್ಳೆಯದಾಗಿ. ಅದರ ನಂತರ ನಾವೀಗ ಫ್ರೈ ಮಾಡಿ ಇಟ್ಟ ಈ ಮೀನನ್ನು ಇದಕ್ಕೆ ಮಿಕ್ಸ್ ಮಾಡುವ. ಒಳ್ಳೆ ಮಾಡಿ ಇದನ್ನು ಒಂದು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಆ ಮಸಾಲೆ ಎಲ್ಲ ಮೀನಿಗೆ ಸ್ಪ್ರೆಡ್ ಆಗುವ ಥರ ಮಿಕ್ಸ್ ಮಾಡಿ.
ಇನ್ನೀಗ ಈ ಮೀನಿಗೆ ನಾವು ನೆಕ್ಸ್ಟ್ ಹಾಕುವುದಂತ ಹೇಳಿದರೆ ವಿನಿಗರ್. ಇದಕ್ಕೆ ನಾನು 1.5 ಕಪ್ಪಿನಷ್ಟು ವಿನಿಗರ್ ಹಾಕ್ತಾ ಇದ್ದೇನೆ. ಯಾಕೆಂತೇಳಿದರೆ ಮೀನಿದು ಪಿಕ್ಕಲಿಗೆ ವಿನಿಗರ್ ತುಂಬ ಇಂಪಾರ್ಟೆಂಟ್. ಅದರಿಂದ 1.5 ಕಪ್ಪಷ್ಟು ವಿನಿಗರ್ ಹಾಕ್ತಾ ಇದ್ದೇನೆ. ವಿನಿಗರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ರೀತಿ ತುಂಬ ಮಸಾಲೆ ಮಾಡಲಿಲ್ಲ, ಸ್ವಲ್ಪ ಡ್ರೈ ಪಿಕ್ಕಲ್ ಥರವೇ ಮಾಡಿದ್ದೇನೆ. ತುಂಬ ಮಸಾಲೆ ಆದರೂ ಕೂಡ ಒಳ್ಳೆಯದಾಗೋದಿಲ್ಲ. ಅದರಿಂದ ಒಂದು ಮೀಡಿಯಮ್ ಮಸಾಲೆ ಟೈಪಲ್ಲಿ ಮಾಡಿ ನಾನು ಈ ಪಿಕ್ಕಲನ್ನು ಮಾಡಿದ್ದೇನೆ. ನೋಡಿ, ನಿಮಗೆ ಇಲ್ಲಿ ಕಾಣ್ಬೋದು. ವಿನಿಗರ್ ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ, ಎಲ್ಲ ಮಸಾಲೆ ಎಲ್ಲ ಈ ಮೀನಿನ ಪೀಸಿಗೆಲ್ಲ ಸ್ಪ್ರೆಡ್ ಆಗುವ ಥರ ಮಿಕ್ಸ್ ಮಾಡಿ. ಅದರ ನಂತರ ಜಸ್ಟ್ ಉಪ್ಪು ಚೆಕ್ ಮಾಡಿ, ಅಗತ್ಯ ಇದ್ದರೆ ಉಪ್ಪನ್ನು ಹಾಕಿ. ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದರ ನಂತರ ನಮಗೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನೀಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು, ಫ್ರೆಶ್ ಕರಿಬೇವಿನ ಸೊಪ್ಪನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಅದರದ್ದು ಕೂಡ ಒಂದು ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಒಳ್ಳೆ ಒಂದು ಸಣ್ಣ ಕುದಿ ಬರುವ ತನಕ ಸ್ವಲ್ಪ ಹೊತ್ತು ಇರಲಿ. ಯಾಕೆಂದರೆ ವಿನಿಗರ್ ಒಳ್ಳೆ ಬಿಸಿ ಆಗಬೇಕು, ಅದಕ್ಕೋಸ್ಕರ. ನೋಡಿ, ನಮ್ಮ ಮೀನಿದು ಪಿಕ್ಕಲ್ ಆಲ್ಮೋಸ್ಟ್ ರೆಡಿಯಾಗಿದೆ. ಸ್ವಲ್ಪ ಹೊತ್ತು ಹೀಗೆ ಗ್ಯಾಸಲ್ಲಿ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you, take care.